ವಿಶೇಷವಾದ ಮಹಾಗಣಪತಿ ದೇವರನ್ನು, ವೀರಭದ್ರ ಸ್ವಾಮಿ, ಅಂಚನೆ ರುದ್ರದೇವರನ್ನು, ದುರ್ಗಾಭರಣಿ ದೇವರನ್ನು, ಮಾತ ಪರಿವಾರ ದೇವರು ಧರ್ಮದೇವನಾಕನ್ನು ಪೂಜೆ ದೇವತಾ ಸನ್ನಿಧಾನಗಳು ಪ್ರಥಮದ ಪ್ರಾರಂಭ ಕಾಲದ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ತಾರೆ. ಗ್ರಾಮ ರಾಜ್ಯದ ಸುಭೀಕ್ಷೆಗೋಸ್ಕರವಾದಿ ನಮ್ಮ ಕೆಲವು ದಿನದಿಂಚಿ ಆ ಒಂದು ಸತ್ಕರ್ಮವನ್ನು ನಡೆದು ಬಂದಿದೆ. ಪ್ರವಚನದ ಅಂಚನೆ ವಾಚನ ಪ್ರವಚನದ ಸತ್ಕರ್ಮವನ್ನು ಪ್ರವೃತ್ತಿ ಬಂದಿದೆ. ಅಂತ ಈ ವರ್ಷ ನಮ್ಮ ಸುರೂತ ಆಟಿದ ಶುಕ್ರವಾರ ಪ್ರಾರಂಭ ಮಾಡ್ತೀವಿ. ನಾಲ್ಕು ಶುಕ್ರವಾರದ ಪರ್ಯಂತರವಾದ ಆ ಸತ್ಕರ್ಮವನ್ನು ಪ್ರವೃತ್ತಿ ಅಂತಾರೆ ದೇವರನ್ನ ಅರ್ಪಣೆ ಪಡೆದು ಇದಾಡಿದ ಆ ಮುಹೂರ್ತ ದೇವರು ಮುಹೂರ್ತ ಮಲ್ಪ ಅಂತಾರೆ. ಇಂಚ ವಾಚನ ಮಲ್ಪನಾಕಲಿ ಪ್ರವಚನ ಮಲ್ಪನಾಕಲಿ ಅಕ್ಲಿಗಿಂಚ ಐತ ಶ್ರೇಯಸ್ಸುಲ್ಲ ಯಾನೇ ಪಗ್ಲ ಪನ್ಪುನ ಈ ಪೆತ್ತ ಪೇರು ಕೊಡುಂಡ ಸಂಗೀತನ ಪಾಡ್ಂಡ ಮಸ್ತ್ ಪೇರು ಕೊಡ್ತದೆ. ಒಂಜಿ ತಾರೆಗ್ ಫಲ ಬರಡುಂಡ ಜನಕನ ಸಂಪರ್ಕ ಬೋಡು. ಅಂಚನೆ ಮನುಷ್ಯನ ಜೀವನದ ಆ ಸಾಧನದ ಆ ಒಂದು ಉತ್ತಮ ಮಟ್ಟಕ್ಕೆ ಬೋಡ್ನಾಂಡ ಇಂಚಿತ್ತಿನ ಸತ್ಕರ್ಮನ ಕಿವಿಟಿ ಕೇಳುಂಡ ಐದು ಮಿತ್ತಿ ನಂಗೆ ಸಾಧನೆ ಮಲ್ಪರೆ ಬೇತೆ ಅವಕಾಶ ಉಂಟು. ಅಂಚನೆ ಆ ಒಂಜಿ ಆ ಸತ್ಕರ್ಮ ಪಿದಾಡ್ನಾಡಿಗೆ ಪತ್ತು ಜನ ಈ ಜಾಗ ದೇವರು ಬರ್ಪಡಾದು ಅಕ್ಲ ಶ್ರವಣ ಮಲ್ಪನಾಡಿಗೆ ಅಕ್ಲೆಗೆಲ್ಲ ಶ್ರೇಯಸ್ಸು. ಅಂಚನೆ ಆ ಸತ್ಕರ್ಮದ ಫಲವಾದ ಕ್ಷೇತ್ರದ ಅಭಿವೃದ್ಧಿಯಾದ ಭಕ್ತ ಭಕ್ತರಿಗೆ ವಿಸ್ತಾರ ಕಾಮಧೇನುವಾದ ಆರು ಇಂಚಿನ ಬರ್ಪರ ಆ ಸತ್ಕರ್ಮದ ಫಲವಾದ ಗ್ರಾಮ ರಾಜ್ಯಗಳ ಸುಭೀಕ್ಷ ಪ್ರಸಾದ ದೇವರ ಅನುಗ್ರಹಿಸಿಕೊಳ್ಳಿ. ಏರು ಕೇಂದ್ರ ಮಲ್ಪೇರ, ಏರು ಸತ್ಕರ್ಮ ಮಲ್ಪೇರ ಮಂತೆ ದುರ್ಗಾ ಪರಮೇಶ್ವರಿ ಅಂಚ ಧರ್ಮ ಅಭಿಮಾನ ದೇವತೆಗಳಾದ ಶ್ರೇಯಸ್ಸದ ಪ್ರಸಾದ ಅನುಗ್ರಹಿಸಿಕೊಳ್ಳಿ ದೇವರ ಪ್ರಾರ್ಥನೆ. ಓಂ ತದೇವ ಲಗ್ನಂ ತದೇವ ತಾರಾಬಲಂ ಚಂದ್ರಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೇತ್ಯಂಗ್ರಸ್ಪರಾಮಿ ಸುಮುಹೂರ್ತ ಶೃಣ್ವಂತೋ ಬರುವಂತ ಪ್ರಾರಂಭಕಾಲಾಃ ಸುಮುಹೂರ್ತಮಸ್ತು.
ನಮಃ. ಓಂ ಗಂ ಗಣಪತಯೇ ನಮಃ. ಶ್ರೀಕೃಷ್ಣ ಶ್ರೀ ಕ್ಷೇತ್ರ ತಲಪಾಡಿ ದುರ್ಗಾಪರಮೇಶ್ವರಿ ಅಮ್ಮನವರು ಹಾಗೂ ಅಲಂಕಾರ ಗುಡ್ಡೆಯ ಶ್ರೀ ದೈವದೇವರುಗಳನ್ನು ಮನಸಾರೆ ಸ್ಮರಿಸುತ್ತಾ ಇಂದು ನಾವು ಆಷಾಢ ಮಾಸದಲ್ಲಿ ರಾಮಾಯಣ ಮಾಸಾಚರಣೆಯ ಅಂಗವಾಗಿ ನಡೆಯುವ ವಾಚನ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದ ಸುಸಂದರ್ಭದಲ್ಲಿದ್ದೇವೆ. ಶ್ರೀ ಕ್ಷೇತ್ರದಲ್ಲಿ ಕಳೆದ ಮೂರು ವರ್ಷಗಳಿಂದ ಆಷಾಢ ಮಾಸದಲ್ಲಿ ರಾಮಾಯಣದ ವಾಚನ ಪ್ರವಚನ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ. ಈ ಬಾರಿ ರಾಮೋ ವಿಗ್ರಹವಾನ್ ಧರ್ಮಃ ಈ ಕುರಿತಾದ ವಾಚನ ಪ್ರವಚನ ನಡೆಯಲಿದೆ. ವಾಚಕರಾಗಿ ಸುರೇಶ್ ರಾವ್ ಅತ್ತೂರು ಹಾಗೂ ಶ್ರೀ ದೇವಿ ಪ್ರಸಾದ್ ಆಳ್ವ ತಲಪಾಡಿ, ಪ್ರವಚನಕಾರರಾಗಿ ಸರ್ಪಂಗಳ ಈಶ್ವರ ಭಟ್ ಹಾಗೂ ಸದಾಶಿವ ಆಳ್ವ ತಲಪಾಡಿ ಇವರುಗಳು ನಡೆಸಿಕೊಡಲಿರುವರು. ಈಗ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಲು ನಮ್ಮ ಅತಿಥಿ ಗಣ್ಯರು ಉದ್ಘಾಟಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರಾರಂಭದಲ್ಲಿ ಕಾರ್ಯಕ್ರಮದ ಮೊದಲಿಗೆ ವಿಘ್ನ ನಾಯಕನಾದ ಗಣಪತಿಯನ್ನು ಪ್ರಾರ್ಥಿಸುವುದು ನಮ್ಮ ಸಂಪ್ರದಾಯ. ಶ್ರೀಮತಿ ರಾಜೇಶ್ವರಿ ಪಿಲಿಕೂರು ಇವರು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಬೇಕಾಗಿ ಕೇಳಿ.
ಪ್ರದಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು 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 ಶರಣು.
ಮಾತಿನಂತೆ ಬಂದಂತಹ ಅತಿ ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮ ಆದ್ಯ ಕರ್ತವ್ಯ. ಬಂದಂತಹ ಅತಿಥಿ ಗಣ್ಯರನ್ನು ಸ್ವಾಗತಿಸಿ ಪರಿಚಯಿಸಿರುವರು ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸದಸ್ಯರಾದಂತಹ ನಾರಾಯಣ್ ಕಜೆ.
ಅಮ್ಮ ದುರ್ಗಾ ಪರಮೇಶ್ವರನ್ನು ಸ್ಮರಿಸುತ್ತಾ, ಗ್ರಾಮದ ಎಲ್ಲ ದೈವ ದೇವರುಗಳನ್ನು ವಂದಿಸುತ್ತಾ, ಕಳೆದ ಮೂರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ರಾಮಾಯಣ ಮಾಸಾಚರಣೆ ನಡೆಸುತ್ತಿದ್ದೇವೆ. ಇದಕ್ಕೆ ಈ ಕ್ಷೇತ್ರದ ಆಡಳಿತ ಮುಕ್ತೇಸರರು, ಆಡಳಿತ ಕಮಿಟಿ, ಅರ್ಚ ಅರ್ಚಕ ವರ್ಗ, ಪ್ರಧಾನ ಅರ್ಚಕರು ಹಾಗೂ ಸ್ಥಳವಂದಿಗರು ಹಾಗೂ ಗ್ರಾಮಸ್ಥರು ಇವರ ಪೂರ್ತಿ ಬೆಂಬಲದೊಂದಿಗೆ ಇದು ಮಾಡಲಿಕ್ಕೆ ಸಾಧ್ಯವಾಯಿತು. ಯಾವುದೇ ಕೆಲಸವನ್ನು ಮಾಡಬೇಕಿದ್ರೆ ಅದಕ್ಕೆ ಜನರ ಸಹಕಾರ ಬೇಕು. ಈ ಕ್ಷೇತ್ರದಲ್ಲಿ ಯಾವುದೇ ಕೆಲಸವನ್ನು ಕೈಗೊಂಡಾಗ ಈ ಗ್ರಾಮಸ್ಥರು ತಮಗೆ ಹೆಗಲು ಹೆಗಲು ಕೊಟ್ಟು ಸಹಕರಿಸ್ತಿರುವುದು ನಮಗೆಲ್ಲ ತುಂಬ ಸಂತೋಷ. ಈ ಸಂದರ್ಭದಲ್ಲಿ ಇಂದಿನ ರಾಮಾಯಣ ಈ ಕಥಾಭಾಗವನ್ನು ಉದ್ಘಾಟನೆಗೆ ನಾವು ಕರೆದಾಗ ನಮ್ಮ ಹಿರಿಯರು, ಕರ್ನಾಟಕ ಪ್ರಾಂತದ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು ಹಾಗೂ ಶಾರದಾ ಸಮೂಹ ಸಂಸ್ಥೆಯ ಅಧ್ಯಕ್ಷರಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿ, ಈ ಕ್ಷೇತ್ರದ ಹಿತಚಿಂತಕರಾಗಿ, ಈ ಕ್ಷೇತ್ರದ ಅಭಿವೃದ್ಧಿ ಕಾರ್ಯದಲ್ಲಿ ತನ್ನ ಮಾರ್ಗದರ್ಶನವನ್ನು ಮಾಡುತ್ತಾ ನಮಗೆ ಪೂರ್ತಿ ಸಹಕಾರವನ್ನು ಕೊಡುತ್ತಿರುವಂಥ ಹಿರಿಯರಾದಂಥ ಡಾಕ್ಟರ್ ಎಂ ಬಿ ಪುರಾಣ್ ಇವರನ್ನು ನಮ್ಮ ಎಲ್ಲರ ಪರವಾಗಿ ಅತ್ಯಂತ ಗೌರವಯುತವಾಗಿ ನಾನು ಸ್ವಾಗತ ಮಾಡುತ್ತಿದ್ದೇನೆ. ಆಡಳಿತ ಮುಕ್ತೇಶ್ವರರು ಶಾಲು ಹಾಕಿ ಅವರನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಹಾಗೆ ಪ್ರಧಾನ ಅರ್ಚಕರಾಗಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಿರುವಂಥ ವೇದಮೂರ್ತಿ ಗಣೇಶ್ ಭಟ್ ಪಂಜಾಲ ಇವರು ಕೂಡ ಈ ಕ್ಷೇತ್ರದ ಅರ್ಚಕರು ಮಾತ್ರ ಅಲ್ಲ, ಎಲ್ಲ ಅಭಿವೃದ್ಧಿಯ ಮುಂಚೂಣಿಯಲ್ಲಿಂತು ನಮಗೆಲ್ಲ ಸ್ಫೂರ್ತಿದಾಯಕವಾದಂಥ ಕಾರ್ಯ ಮಾಡುತ್ತಿರು ಕಾರ್ಯವನ್ನು ಮಾಡುತ್ತಿರುವಂಥ ಆತ್ಮೀಯರಿಗೆ ನಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ತಲಪಾಡಿ ಕೇಶಿ ರೋಡಿನ ಕೊರ್ದಬ್ಬು ದೇವಸ್ಥಾನದ ಪ್ರಮುಖರಾಗಿ ಮಂಜಪ್ಪ ಗುರಿಕಾರರು ಬಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡುತ್ತಿದ್ದೇನೆ. ಅವರಿಗೆ ಕ್ಷೇತ್ರದ ಆಡಳಿತ ಮುಕ್ತೇಸರು ಸಾಲು ಹಾಕಿ ಗೌರವಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಹಾಗೆ ಇನ್ನೋರ್ವರು ತಲಪಾಡಿ ಶ್ರೀರಾಮ ಭಜನಾ ಮಂದಿರದ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ದುಕೊಂಡು ಯುವಕನಾಗಿ ಸ್ಫೂರ್ತಿದಾಯಕವಾದಂಥ ಚಟುವಟಿಕೆಯನ್ನು ಮಾಡುತ್ತಿರುವಂಥ ನಮ್ಮ ವೈಭವ ಶೆಟ್ಟರು ತಲಪಾಡಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಮಾಡುತ್ತಿದ್ದೇನೆ.
ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಂತಹ ನಾಗಬ್ರಹ್ಮ ದೇವಸ್ ಪರಿವಾರ ದೇವಸ್ಥಾನ ಪ್ರಮುಖರಾಗಿ ಹರೀಶ್ ಮೂಲ್ಯನ ದಂಪತಿಗಳು ಬಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡುತ್ತಿದ್ದೇನೆ. ಹಾಗೆಯೇ ನಮ್ಮ ಕಳೆದ ಮೂರು ವರ್ಷಗಳಿಂದ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿದ್ದು ಈ ಕ್ಷೇತ್ರದ ಕಟ್ಟುಕಟ್ಟಳೆಯಲ್ಲಿ ನಿಷ್ಠಾವಂತರಾಗಿ ಯಾವುದೇ ದೇವರ ಕೆಲಸದಲ್ಲಿ ಚಾಚೂ ತಪ್ಪದೆ ಬಹಳ ನಿಯಮಿತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಮ್ಮೊಟ್ಟಿಗೆ ಇದ್ದು ಒಟ್ಟಿಗೆ ಈ ಗ್ರಾಮವನ್ನು ಕೊಂಡೋಗಿ ಕೊಂಡೊಯ್ಯುತ್ತಿರುವಂಥ ಸಾಂತೆಗುತ್ತು ಡಾಕ್ಟರ್ ಮೋಹನ್ ದಾಸ್ ರೈ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತಿದ್ದೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದಲ್ಲಿ ವಾಚನ ಮತ್ತು ಪ್ರವಚನ ಮಾಡಲಿಕ್ಕೆ ಬಂದವರು ದಕ್ಷಿಣ ಕನ್ನಡ ಜಿಲ್ಲೆಯ ಖ್ಯಾತ ಯಕ್ಷಗಾನ ಕಲಾವಿದರು, ಉಪನ್ಯಾಸಕರಾಗಿರತಕ್ಕಂಥ ಸರ್ಪಂಗಲ ಈಶ್ವರ ಭಟ್ರನ್ನ ಈ ಕಾರ್ಯಕ್ರಮದಲ್ಲಿ ನಾನು ಸ್ವಾಗತ ಮಾಡುತ್ತಿದ್ದೇನೆ. ಹಾಗೆಯೇ ಶಾರದಾ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಒಳ್ಳೆಯ ಭಾಗವತರಾಗಿ ಇಂದಿನ ವಾಚನವನ್ನು ಮಾಡಲಿರುವವರು ಅತ್ತೂರು ಸುರೇಶ್ ಅವರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಬಂದಂಥ ನಮ್ಮ ಊರಿನ ಮನೆತನದವರು, ಸ್ಥಳಬಂದಿಗರು, ಗ್ರಾಮಸ್ಥರು, ತಾಯಂದಿರು, ಮಾಧ್ಯಮದವರು ಹಾಗೂ ಅರ್ಚಕ ವರ್ಗ, ಸಿಬ್ಬಂದಿ ವರ್ಗ, ಈ ಕ್ಷೇತ್ರದ ಆಡಳಿತ ಕಮಿಟಿ ಎಲ್ಲ ಗ್ರಾಮಸ್ಥರನ್ನು ಮತ್ತು ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತ ಮಾಡುತ್ತಾ, ಇನ್ನು ನಾಲ್ಕು ಶುಕ್ರವಾರ ಹೀಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಗ್ರಾಮಸ್ಥರು ಎಲ್ಲರೂ ಬಂದು ಈ ರಾಮಾಯಣ ಪುಣ್ಯ ಕಥಾಭಾಗವನ್ನು ಕೇಳುವುದರ ಮೂಲಕ ಜೀವನದಲ್ಲಿ ಶ್ರೇಯಸ್ಸನ್ನು ಪಡೆಯಬೇಕು. ಯಾಕೆಂದರೆ ದೇವಸ್ಥಾನದಲ್ಲಿ ಪೂಜೆ, ಪುರಸ್ಕಾರ, ಪ್ರಸಾದ, ಭೋಜನದ ಜೊತೆಗೆ ಒಂದಿಷ್ಟು ಧಾರ್ಮಿಕವಾಗಿ ಕಾರ್ಯಕ್ರಮ ನಡೆದಾಗ ನಮ್ಮ ಜನರಲ್ಲಿ ಜಾಗೃತಿ ಉಂಟಾಗ್ತದೆ. ಈ ಕ್ಷೇತ್ರದಲ್ಲಿ ವೇದ, ಪುರಾಣ, ಸತ್ಸಂಗ, ಭಜನೆ ಇನ್ನಿತರ ಹತ್ತು ಹಲವಾರು ಕಾರ್ಯಕ್ರಮ ನಡೆಯುವುದರಿಂದ ದೇವಿ ಶಕ್ತಿಯು ಪ್ರಬಲವಾಗಿದ್ದುಕೊಂಡು ನಮ್ಮೆಲ್ಲರನ್ನು ಸದಾಕಾಲ ಅನುಗ್ರಹಿಸುತ್ತಿರುವಂತಹ ಮಹಾಮಾತೆಯಾಗಿ ನಮಗೆ ಅನುಗ್ರಹಿಸುತ್ತ ದೇವರನ್ನು ಮತ್ತೊಮ್ಮೆ ಬೇಡುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಮಾಡುತ್ತಾ ಈ ಸ್ವಾಗತ ಕಾರ್ಯಕ್ರಮ ನಿಲ್ಲಿಸ್ತೇನೆ. ವಂದನೆಗಳು.
ಈಗ ಎಲ್ಲ ಅತಿಥಿ ಗಣ್ಯರುಗಳಲ್ಲಿ ದೀಪ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ರಾಮಾಯಣ ವಾಚನ ಪ್ರವಚನ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರುವಂತೆ ಚಾಲನೆ ನೀಡಬೇಕಾಗಿ ವಿನಂತಿಸುತ್ತಿದ್ದೇವೆ.
ಸಮೂಹ ಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಬಿ ಪುರಾಣಿಕ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿತನುಡಿಯಬೇಕೆಂದು ಕೇಳಿಕೊಳ್ಳುತ್ತೇವೆ.
ಒಂಜಿ ಎಡ್ಡೆ ಕೆಲಸನೇ ಎಡ್ಡೆ ಮುಹೂರ್ತಡು ಸುರು ಮಲ್ತನಂದಾಂಡ ಇಂಗ್ಲೀಷ್ ಒಂಜಿ ಗಾದೆ ಉಂಡು, ಪಾತ್ರೆ ಉಂಡು, "Well begun is half done" ಅಂತ. ಒವೇನ ಒಂಜಿ ಎಡ್ಡೆ ಮನಸ್ಸುಡು ಎಡ್ಡೆ ಜನಕುಲು ಸೇರ್ದು ಆರಂಭ ಮಲ್ತೆರಂದಾಂಡ ಐತ ಅರ್ಧವಾಸಿ ಕೆಲಸ ಅಣ್ಣಂದು ಲೆಕ್ಕ. ವಿಶೇಷವಾದ ಅನ್ಪಂಪಿನಾಗ ಪುರಾಕಡ್ದಿಂಚಿಲ ಪುರಾಣ ಕಾಲೊಡ್ದಿಂಚಿಲ ನಮ್ಮ ಈ ಭರತ ಭೂಮಿಡು ಮುಖ್ಯವಾದ ಈ ಪರಶುರಾಮ ಕ್ಷೇತ್ರಡು ಜಿಂಜ ದೇವಸ್ಥಾನ, ದೈವಸ್ಥಾನ, ನಾಗಬನ ಜಿಂಜ ಇಪ್ಪುನಾತ ಜಗತ್ತಡು ಓಲ್ಲೈಚ್ ಆತ ನಮ್ಮ ಶ್ರದ್ಧಾ ಕೇಂದ್ರ, ಭಕ್ತಿದ ಕೇಂದ್ರ ನಮ್ಮ ಈ ಭಾಗಡುಂಡು ಪರಶುರಾಮ ಸೃಷ್ಟಿಡೆ. ಐಟ್ ಮುಖ್ಯವಾದ ನಮ್ಮ ತಲಪಾಡಿದ ಅಪ್ಪ ದುರ್ಗಾ ಪರಮೇಶ್ವರಿ ಭಾರಿ ಕಾರ್ಣಿಕದ ದೇವರೇ. ಜಿಂಜ ಭಜಕ ವರ್ಗ ಉಂಡು, ನಾಲ್ ಊರ್ದಗುಲು ಸೇರ್ದೇರೆ. ಆಯನ ಹಿಡ್ದವರ ಆರ್ನ ಕಾರಣಿಕದ ಒಂದು ಕ್ಷೇತ್ರ ಉಂಡು. ಎಂಗು ಜಿಂಜ ಖುಷಿಯಾಪನ ಎಂಚಿನ ನಗ ಮುಲ್ಪ ಪೂಜಾ ವಿಧಿಕುಲು ಪರ್ಬಲು ಪರ್ವದಿನ ಭಾರಿ ಕ್ರಮವತ್ತಾದ ನಡಪುಂಡು. ಯಾನು ಜಿಂಜ ಜಾಗಡು ತೂತೆ ಅವು ದೇವರನ ಐಡ್ದಲ ಮುಖ್ಯವಾದ ದುಮ್ಮುದಗುಲು ಹಿರಿಯರು ನಮ್ಮ ರೈಕ್ಲಾವಡೆ ಬಂಗಾರ ಭಟ್ರಾವಡೆ ಐತ ದುಮ್ಮದ ಹೆಂಗೆ ಗೊತ್ತುಜಿ. ಅಕಲ್ನ ಶ್ರದ್ಧೆ, ಅಕಲ್ನ ಒಂಜಿ ಪ್ರಾಮಾಣಿಕತನ ಭಕ್ತಿ ಹಿಡ್ದವರ ಈ ಕ್ಷೇತ್ರಡು ಜಿಂಜ ಕೆಲಸ ಪೊರ್ಲು ನಡಪುಂಡು. ಯಾನು ಈತು ಮಾತ್ರ ಪುಣ್ಮೆ ನಂಗೆ ದುಂಬುಡು ದಿಂಚಿಲ ನಾವು ಆಟಿ ಬಣ್ಪ ಘಟದ ಮಿತ್ತಗಳಿಗೆ ಆಷಾಢ ಅಂದ್ ನಮ್ಮದೊಂಜಿ ಉಂದೆತ್ತ ರೀತಿ ಅಗಲು ಪಣ್ಪೇರಿ. ನಮ್ಮ ಸೌರಮಾನ ಪದ್ಯ ಅಗಲ್ನ ಚಾಂದ್ರಮಾನ ಪದ್ಧತಿ ಒಂಜಿ ಕಾಲಗಣನೆ ಮಲ್ಪನಗ ಈ ಆಷಾಢ ಮಾಸ ನಮ್ಮ ಊರುಡು ಆಟಿ ಪುರಾಣ ಶುರುವಾಂಡ ಆಟಿ. ಈ ತಿಂಗಳು ದುಮ್ಮುದ ಕ್ರಮ ಅನ್ನಗ ನಮ್ಮ ಕೃಷಿ ಪ್ರಧಾನ ಪ್ರಧಾನವಾಯಿನ ನಮ್ಮ ಊರು ನಮ್ಮ ಭೂಮಿ ಬೆನ್ನಿದ ಕೆಲಸ ಪೂರ ಮುಗೀತದು ನಟ್ಟಿ ಮಾತಾದ ನಾನ ಅಂತ ಆರಾಮಡು ಒಂಜಿ ರಡ್ಡು ತಿಂಗಳು ಕುಲ್ಲುಗ ಅಂದ ಪಣ್ಣಗ ಹಿರಿಯರು ಮಲ್ತೇರೆ ನಿಗಲಿ ಬುಡ್ಚಾಂದಿನ ಮಂಡಳಿ ಜಿಂಜಾವನ ಬುಡ್ಚಿ ದೇವಸ್ಥಾನೊಳಡೆ ದೈವಸ್ಥಾನೋಡು ಶಾಲೆಡೆ ಒಂಜಿ ಪ್ರವಚನ ನಡಪುಡು. ಜಿಂಜ ನಮ್ಮ ಸಮಾಜೋಡು ತೆರಿತಿನ ಕ್ರೂಲರೆ ಪುರಾಣನೆ ಅಭ್ಯಾಸ ಮಲ್ತಿನ ಹಿರಿಯರ್ ನಗುಲೇರೆ ಅಗಲಿನ ಲೆಪಡಾದೆ ಪುರಾಣ ಪ್ರವಚನ, ರಾಮಾಯಣ, ಭಾರತ, ಭಾಗವತ ಇಂಚಿನ ಮಾತ ಪುರಾಣ ಶ್ರವಣ ಮಲ್ತನ ಅಂಡ ರಡ್ಡು ರೀತಿದ ಇಟ್ಟು ಎಡ್ಡೆಂಡು ಒಂದುಲ ಯಾನೆ ಬಾರಿ ಕೆಲವು ವಿಚೋಟು ನಮ್ಮ ಬಾರಿ ಬೇಜಾರುಡು ಪಾತ್ರ ನೆಂಚಿನ ಅನ್ನಗ ಯಾನು ಮುರಾನಿ ನಮ್ಮ ಸುಬ್ರಹ್ಮಣ್ಯದ ಪಕ್ಕೋಗಿ ಹೋದು ರಾತ್ರಿ ಯಾನು ಕಾರ್ಡ್ ಬರೊಂದು ಪ್ರಗ ರಾತ್ರಿ ಒರ್ಮ ಗಂಟೆ ಕತ್ತಾನ ಕತ್ತಲೆ ಮನುಷ್ಯನ ಜಾ ದಾಲಜ್ಜಿ ಆಂಡ ಪೊಣ್ಣು ಜೋಕುಲು ನಮ್ಮನೆ ಮುಸ್ಲಿಂ ಪೊಣ್ಣು ಜೋಕುಲು ಏರ್ಲ ಅಡ್ಜಾವ್ಲಿಜ್ಜೇರು ಭಾರಿ ಧೈರ್ಯಡು ಅಗಲ್ನ ಮದರಸದ ಕಾರ್ಯಕ್ರಮ ಮುಗಿದು ಬರಂದುಲ್ಲೇರು. ಎಂಕ ಆಶ್ಚರ್ಯ ಅಂಡೆ ನಮ್ಮ ಸಮಾಜಡು ಪರಬುನಗಲು ಬಿದಾಯಿ ಬೋರೆ ಬೋಡಿವೇರು ಕತ್ತಲಾಯಿ ಬೊಕ್ಕ ಆಂಡ ಆ ಸಮಾಜಡು ಒಂಜಿ ಶ್ರದ್ಧೆ ನಂಬಿಕೆ ಒಂಜಿ ಪೊಣ್ಣು ಜೋಕುಲೆಗ್ ಅಪ್ಪನಗಳಿಗೆ ಏತ್ ಒಂಜಿ ಪಾವಿತ್ರತೆ ಸ್ಥಾನ ಕೊರ್ಪೆರು ಪಣ್ಣಗ ಶಾಲೆದ ಕೆಲಸ ಮುಗೀತದು ಕಾಂಡೆ ಬಯ್ಯ ಅಗಲು ಪೋದು ಧರ್ಮ ಪ್ರವಚನ ಮಲ್ಪನ ಒಂಜಿ ಕಮ ಕ್ರಿಶ್ಚಿಯನ್ ದಕ್ಲೆನ್ ತುಂಡು ನಾಂಡ ಐತಾರದಾನಿ ಪ್ರಾರ್ಥನೆ ಮಲ್ಪೇರಿ ಅಗಲ್ನ ಧರ್ಮ ಗ್ರಂಥನ ಓದುವೇರು, ಮುಸ್ಲಿಂ ಕುರಾನ್ ಬೈಬಲ್ ಓದುವೇರು. ನಮ್ಮ ನಮ್ಮ ಅವಸ್ಥೆ ಕರೈನ ಒಂಜಿ ಐವ ಐವತ್ತೈದು ನಮ್ಮ ಡಾಕ್ಟ್ರಿಗಳ ಯಾನು ಮಾಸ್ಟ್ರಿ ಪಾಪ ಆರ ಆತ ನಾವೇ ನಿಮಿತ್ತ ಶ್ರದ್ಧಾ ಪ್ರೀತಿ ಒಂದು ಮಲ್ಪೇರಿ. ಯಾನೆ ಜಿಂಜ ಸಮಯ ಉಪಾಧ್ಯಾಯ ಅಧ್ಯಾಪಕ ಆದ ಕೆಲಸ ಮಾಡ್ತೀನಿ. ನಮ್ಮ ದುರಂತ ಹೆಂಚಿನ ಅನ್ನಾಗ ಎಂಕೆಲ್ಲ ಬಾಲ್ಯಡು ಕೃಷ್ಣ ಭಟ್ರೆ ಗೊತ್ತುಂಡು, ಕನ್ನಡ ಅಥವಾ ಪಾ ಪಾಠಡು ಕೆಲವು ರಾಮಾಯಣದ ಮಹಾಭಾರತದ ಭಾಗವತದ ತುಣ್ಣು ಕುಲಿತ್ತುಂಡು ಪದ್ಯಲು ಹೆಂಗೆ ಗೊತ್ತುಂಡು. ಯಾನೆ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಪೋನಾಗ ಕಲ್ಲು ಸಕ್ಕರೆ ಕೊಳ್ಳಿರು ನೀವೆಲ್ಲರೂ ಪುರಂದರದಾಸರನ ಪದ ಎತ್ತುಂಡು. ಅದಾಗ ಯಾನ ಆಲೋಚನೆ ಮಲ್ತೆ ಕಲ್ ಸಕ್ಕರೆದ ಕಂಪೆಂದಗಳು ಪ್ರಚಾರ ಮಲ್ಪೊಂದು ಅದಕ್ಕೆ ಹೆಂಗೆ ದಾಲ ಅರ್ಥ ಆತಿಜ್ಜಿ ಎಲ್ಲಿ ಹುಡುಗಿ ಎಂಚಿನ ಗೊತ್ತಾಪಣ ದೇವರೇನೆ ಆರ್ನ ಕಲ್ಲು ಸಕ್ಕರೆ ಸೀಪೆ ಅಂದವಳು ಪಣೊಂದುಲ್ಲೇರು. ಅಂಚಿನ ಭಕ್ತಿನೇ ಎಲ್ಲೆರಡು ಕೊರೊಂದಿತ್ತೇರಿ. ನಮ್ಮ ಇಲ್ಲ ನಮ್ಮ ಕೆಲಸ ಆರಂಭ ತುಳಸಿಗೆ ಪ್ರದಕ್ಷಿಣೆ ಮಲ್ಪಣ ಈ ಧಾರ್ಮಿಕ ಶಿಕ್ಷಣ ಇಂಚಿನ ಈ ಮೌಲ್ಯ ಶಿಕ್ಷಣ ಕೊರೊಂದಿತ್ತೇರು. ಈತ ಮಾತ ಜಾತಿಲಿ ಹೆಚ್ಚಾತನು ಮತ್ತೊಕ್ಲು ಹೆಚ್ಚಾದ ನಮ್ಮ ಇಟ್ಟು ಕಡಿಮೆ ಆತನು ನಮ್ಮ ಇಟ್ಟು ಇಜ್ಜೆ ಇಜ್ಜೀತೆ ಗೊತ್ತಾನಂತ ನಮ್ಮ ಜೋಕುಲಡೆ ಕೇಳಿಂದಾಂಡ ಸೀತೆಗಳ ರಾಮಗಳ ಎಂಚಿನ ಸಂಬಂಧ ಬಣ್ಣಗ ಅವನಿಗೆ ಬಾಲೆ ಪಣ್ಪುಂಡು ರಾಮನ ಮಗಲು ಸೀತೆ ಅನ್ ಪಣ್ಪುಂಡು. ಪಾಪ ಅಗಲೇ ಅಗಲ್ನ ತಪ್ಪತ್ತು ಅಗಲಿಗೆ ರಾಮಾಯಣ ಮಹಾಭಾರತದ ಕಥೆದ ಪರಿಚಯನೇ ಇಜ್ಜಿ ಪಾಠಡೋ ಇಜ್ಜಿ. ಆಂಡ ಯಾನು ದೀರ್ಘ ಪಾತ್ರದಿಂದ ಇಂಚಿನ ಕ್ಷೇತ್ರಡು ನಮ್ಮಲು ನಮ್ಮ ಈ ಕರಾವಳಿ ಈ ಭಾಗಡು ಧರ್ಮ ಧಾರ್ಮಿಕತನ ವರಿಂದ ಅಂಡ ರಡ್ಡು ಕಾರಣ ಒಂಜಿ ನಮ್ಮ ಯಕ್ಷಗಾನ ತಾಳಮದ್ದಳೆ ರಡ್ಡೆ ಹಿಡ್ದು ಅವರ ಹರಿಕತೆ ಐಟ ಐಟ ಹರಿಕತೆ ಆಪುಂಡು.
ನಾ ಮೂಜನೆ ಇಂಚಿನ ಪ್ರವಚನ ಆ ಬಾಗಡು ಪ್ರವಚನ ಮಲ್ಪುಂಡು ಆ ಪಾತ್ರ ಕೇಳದೆ ಇನಿ ಒಂತಾಂಡಲ ಜನಕ್ಲೇಡೆ ಧಾರ್ಮಿಕತನ ಶ್ರದ್ಧೆ ಒಂದು ಮಾತ ಒಂತಾಂಡ ಉರಿದಿಂಡು ಯಾನು ದೇವರ ಪ್ರಾರ್ಥನೆ ಮಲ್ಪ ಮುಲ್ತ ಆಡಳಿತ ವರ್ಗದಗಲು ಮಾತ ಮುಲ್ಪದ ಪರಿಸರದಗಲು ಮಾತೆಲ್ಲ ಸೇರಿದು ಈ ಒಂಜಿ ನಿತ್ಯಲತ್ ನಾಲು ಅಥವಾ ಐದು ಶುಕ್ರವಾರ ರಾಮಾಯಣದ ವ್ಯಕ್ತಿ ಪರಿಚಯ, ರಾಮೇ ದೇಗ ವಿಗ್ರಹ ವಾನ್ ರಾಮೇ ದೇಗ ಪಣ್ಪಿನೇನೆ ಅವೇನೇ ರಡ್ಡ ರೀತಿ ಒಂಜಿ ವಾಚನ ಪ್ರವಚನ ಮತ್ತು ವೈಶಿಷ್ಟ್ಯ ಹೆಚ್ಚಿನ ಪಣ್ಣಾಗ ಆ ಒಂದೇನೆ ಪದನೆ ರಾಗ ಲಯಬದ್ಧವಾದ ಪಣ್ಣಗ ನಂಗೆ ಕೆಬಿಕ್ ಕೇಣಿಗೆ ಅಂದಾಪುಂಡು. ಅಂಚನೆ ಆ ಮನಸ್ಸನ್ನು ಸಿದ್ಧ ಮಲ್ತಿ ಬೊಕ್ಕ ಪ್ರವಚನ ಕಾರ್ಯರು ಪೊಳ್ಳುಡು ಪ್ರವಚನ ಮಲ್ಪೇರಿ ಯಾನ್ ಈತು ಮಾತ್ರ ಪಣ್ಪ. ನಿರಂತರವಾದ ಈ ಜಾಗಡು ಕೇವಲ ಅನ್ನದಾನ ಪೂಜೆ ಉತ್ಸವ ಮಾತ್ರ ಇಂಚಿನ ಧಾರ್ಮಿಕ ಕೆಲಸ ಎಲ್ಲ ನಿರಂತರ ನಡತೊಂದುಂಡು, ಕ್ಷೇತ್ರ ಅಭಿವೃದ್ಧಿ ಆವೊಂದುಂಡು. ಮುಲ್ಪ ಬತ್ತಿನ ಭಕ್ತಾದಿಲೆಗೆ ಅಗಲಿಗೆ ಬೋಡುತ್ತಿನ ಧರ್ಮ ಜೀವನ ಬೋಡುತ್ತಿನ ಮಾತ ವ್ಯವಸ್ಥೆ ಎಲ್ಲ ತಿಕ್ಕೊಂದುಂಡು. ಮುಲ್ಪ ಅರ್ಚಕ ವರ್ಗ ಆವಡು, ಆಡಳಿತ ವರ್ಗ ಆವಡು, ಮುಲ್ಪ ಸಿಬ್ಬಂದಿ ಯಾ ಮುರಾನಿ ಕೇಟಾಗ ಕಾರ್ಯಕ್ರಮ ಮನಗ ನಲ್ಪತ್ತೆರಡು ಜನರು ಗುರ್ತು ಮಲ್ತಾರೆ. ಅಗಲಿಗೆ ಮಾತ ಮುಲ್ಪ ಅಭಿನಂದನೆ ಮಲ್ತಾರೆ. ಎಂಕ ಆಶ್ಚರ್ಯ ಈ ದೇವಸ್ಥಾನಡು ನಲ್ಪತ್ತೆರಡು ಜನ ಸಿಬ್ಬಂದಿಲು ಉಲ್ಲೇರ ಅಂದು ಆಶ್ಚರ್ಯ. ಅಂಚಿನ ಒಂದು ಮಲ್ಲ ಕೆಲಸ ಈ ಕ್ಷೇತ್ರ ನಡತೊಂದುಂಡು. ನನಾತ ನಡಪಡೆ ದಯನ ಈತೆ ಬರ್ಸ ಬನ್ನಾಗ ಭಾರಿ ಬೆಚ್ಚನೆಡು ನಮ್ಮ ಕುಲ್ದ ಮುಲ್ಪಲ ಬೆಚ್ಚನೆಂಡು ಸುತ್ತ ಅಂಗಣ ಉಲಾಯ್ದ ಅಂಗಣ ಭಾರಿ ಬೆಚ್ಚನೆಂಡು ದುಂಬು ಈ ವ್ಯವಸ್ಥೆ ಇತ್ತಿಜ್ಜಿ. ಅದಕ್ಕೋಸ್ಕರ ನಮ್ಮ ಮಾತೆಲ್ಲ ನೆತ್ತ ಉಪಯೋಗನು ಮಲ್ತೊಂಗ ಪ್ರತಿ ಶುಕ್ರವಾರಲ್ಲ ಕೆಲವು ದಿಕ್ಕಡಿ ಅಂತೂತ ಅವಳು ದೇವರ ಪೂಜಾನೆ ಮುಟ್ಟ ಅಲ್ಪ ದನ್ನನೇ ಪೂಜಿ ತಪ್ಪದಿರ ನೋಡಿ ಮುಲ್ಪ ಅಪವಾದ ಇಪ್ಪು ಅವಳು ಇರ ಪಾಡ್ನಾಗೆ ಜನ ಜಿಂಜಿದಾಂಡ್ ನಾನು ತಪ್ಪಂಡು ಪುನಃ ಸಾಕ್ಲಿ ಉಣಸಿಗೆ ಪ್ರಸಾದ ಬರ್ರಬಲ್ಲಿಂದ ಬಾಕಿದ ಪೂಜೆಗೆ ಗಂಟೆ ಭಟ್ರಿಗೆ ಜನಜ್ಜಿ ಈ ಪೂಜಿ ವಾಲಗದ ಗುಲ ಬಕ್ಕ ದಾಬುಣ್ಣ ಮಾತ್ರ ಬಕ್ಕ ಕರೆಕ್ಟ್ ಗೊತ್ತೊಬ್ಬಡು ಪದರಾಡರಿಗೆ ಪೂಜೆ ಹಾಕೊಂಡು ಒಂಜಿ ಗಂಟೆಗೆ ಇರ ಕೊರ್ಪೆರಂದು ಮೂಲ ಅಪವಾದ ಮೂಲ ಅಂಚ ಇಪ್ಪಂದು ಏನ ಊರುಡು ಪಣ್ಪಿನಿ ಯಾನು ಯಾನೊಂಜಿ ದೇವಸ್ಥಾನದ ಮುಕ್ತೇಶ್ವರಿ ಅಲ್ಪ ಪಣ್ಪಿನಿ ಅಂಚ ಅಂಚ ಅವರ ಬಲ್ಲಿ ಈ ಪ್ರವಚನಗಳ ಆಯ್ನಾತ್ ಜನ ಪುರ್ಸೋತು ಮಲ್ತೊಂದು ಪುರ್ಸೋತು ಇಜ್ಜಿ ಏರು ಕೆಲಸ ಮಲ್ಪೇನ ಆಯ ಪುರ್ಸೋತು ಮಲ್ತೊಂದು ಮಲ್ಪುಂಡು ಏರು ಒತ್ತಡ ಆಯಡ ಕೆಲಸ ಆಪುಂಡು ಪುರ್ಸೋತು ಇತ್ತನ ಈ ಕೆಲಸ ಮಲ್ಪು ಜರಿ ನಿಗಿಲ್ ಮಾತ್ರ ಕೆಳಗೆ ಈತ ಶಾಲೆ ತಿರುಡಿದ ಅವರ ಜೋಕ್ಲಿನ ಕೊಣರೆ ಸಾಧ್ಯ ಇಜ್ಜಿ. ಅಂಡ ನಮ ಅವೇನು ತೆರಿಯೊಂದು ರಾಮನ ಬಗ್ಗೆ ಮಹಾಭಾರತ ರಾಮಾಯಣದ ಬಗ್ಗೆ ಒಂತೆ ನಮ್ಮ ಅರ್ಥ ಮಲ್ತೊಂದು ಅಣ್ಣ ನಮ್ಮ ಜೋಕಲಿಗೆ ಆ ವಿಚಾರ ಪಣೊಲಿ ನಂಕಲ ಜೀವನಗಳು ವೃದ್ಧಿ ಆಪೊಡು ಹೊಡೆದು ಲೆತ್ತದೆ ಒಂಜಿ ರಡ್ಡು ಪಾತ್ರೆ ಪನೊಡೊಂದು ಪಂಡೇರೆ ದೈನಗ ಎಂಕಲ್ನ ವೃತ್ತಿಯೇ ಪ್ರವೃತ್ತಿಯೇ ಪಾತ್ರನ ಜೀವನ ಇಡೀ ಹೆಚ್ಚು ಕೊರ್ತು ಮೈಕಿಡು ಉಂತಿ ಅಂದಾಂಡ ದಯದೀದು ಪುರಾಣಿಕರೇನು ಲೆಪ್ಪಡೆ ಆರು ಮುಕ್ಕಾಲು ಗಂಟೆ ದುಂಬುಂತಾಜಿ ಬೇರೆ ದೇನ ಯಾನು ಪಾಠ ಮಲ್ದಿನಿ ಐವತ್ತೈದು ನಿಮಿಷ ಕ್ಲಾಸ್ ಐದು ದುಂಬು ಒಂಜಿ ಬೆಲ್ಲ ಅದು ನಾನೊಂಜಿ ಬೆಲ್ಲನ ಐವತ್ತೈದು ನಿಮಿಷ ಅಂಚ ಅಭ್ಯಾಸ ಆತನ ಪಂಡ ಅಂಚ ಪಾತ್ರ ಒಂದೇ ಯಾನು ಮಾತೆರ ಮುಲ್ತ ವ್ಯವಸ್ಥಾಪಕರಿ ಅರ್ಚಕ ವರ್ಗ ಭಜಕ ವರ್ಗ ಅಂಚ ಬತ್ತಿನ ಮಾತ ಅಪ್ಪನಗಳಿಗೆ ಮಹನೀಯರಿಗೆ ಆ ದುರ್ಗಾ ಪರಮೇಶ್ವರನ ಪೂರ್ಣ ಅನುಗ್ರಹ ಇಪ್ಪಡೆ. ಎಂಕ್ಲ ಈ ಒಂಜಿ ನೆಲಟೆ ಪ್ರದೇಶೊಡೆ ಒಂಜಿ ಬೆನ್ಪುನ ಕೆಲಸ ಸೇವೆ ಮಲ್ಪುನ ಕೆಲಸನ ದೇವಿ ಕೊರ್ತೋಲು ಇಜ್ಜಿನಾಂಡ ಎಂಕೆಲ್ಲ ಯೋಗ ಯೋಗ ಏನ್ ಈಡೆ ಬರ್ರೆಗಿಜ್ಜಿ ಉತ್ಸವನಾಗ ಬೈದ ಬ್ರಹ್ಮಕಲಶೋ ಬೈದ ಅಂಡ ನಿತ್ಯ ಈ ಊರಿಗೆ ಬರ್ಪಿನ ಒಂಜಿ ಅವಕಾಶನ ಆ ದೇವಿ ಮಲ್ತು ಕೊರ್ದೋರು. ಆ ದೇವಿನ ಚರಣಾರವಿಂದಗೂ ತಲೆಬಗ್ಗದು ನಮಸ್ಕಾರ ಮಲ್ತದೆ ಎನ್ನ ಪಾತ್ರ ಉಂತಾವೆ. ಜೈ ಹಿಂದ್.
ಈಗ ಕಾರ್ಯಕ್ರಮದ ಕೊನೆಯ ಭಾಗವಾದ ಧನ್ಯವಾದ ಸಮರ್ಪಣೆ ಕಾರ್ಯಕ್ರಮ, ಅದನ್ನು ನೆರವೇರಿಸುವವರು ಶ್ರೀಮತಿ ನಯನ ಪಾರ್ಥಸಾರಥಿ, ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಆಡಳಿತ ಸದಸ್ಯೆಯಾಗಿರುವರು.
ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದಂತಹ ವಾಚನ ಪ್ರವಚನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಶಾರದಾ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದಂತಹ ಎಂ ಬಿ ಪುರಾಣಿಕ್ ಇವರಿಗೆ ಧನ್ಯವಾದಗಳು. ಸೇರಿದಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು ಹಾಗೂ ಸೇರಿರುವ ಭಕ್ತಾಭಿಮಾನಿಗಳಿಗೂ ಧನ್ಯವಾದಗಳು.